ನನ್ನ ಹೆಸರು ಪ್ರವೀಣ್ ಅಂತ. ಚಿತ್ರರಂಗಕ್ಕೆ ನಾನು ಹೊಸಬ, ಆದರೆ ಚಿತ್ರರಂಗ ನನಗೇನು ಹೊಸದಲ್ಲ. 2007ನೇ ಇಸ್ವಿನಲ್ಲಿ ನನ್ನ ಜರ್ನಿ ಶುರು ಮಾಡಿದೆ. ಒಂದು ಸಿನಿಮಾದಲ್ಲಿ ಒಬ್ಬ ಫೈಟರ್ ಆಗಿ ಪಾದಾರ್ಪಣೆ ಮಾಡಿದೆ. ಸೊ ಅಲ್ಲಿಂದ ಜರ್ನಿ ಒಂದು ಹೀರೋ ಆಗಿ ಅಭಿನಯಿಸಬೇಕು ಅನ್ನೋ ಒಂದು ಆ ಬರ್ನಿಂಗ್ ಸೆನ್ಸೇಷನು ಈಗಲೂ ರಕ್ತ ಕುದೀತಾ ಇದೆ, ಹೀರೋ ಆಗಿ ಮಾಡಬೇಕು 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 ಅಂತ. ಸೊ ಆ ಬರ್ನಿಂಗ್ ಸೆನ್ಸೇಷನ್ನು ನನ್ನನ್ನು ಇವತ್ತು ಇಲ್ಲಿಗೆ ತಂದು ನಿಲ್ಲಿಸಿದೆ. ಈಗ ನನ್ನ ಬಗ್ಗೆ ಅಷ್ಟೊಂದು ಹೇಳೋ ಇದು ಚೆನ್ನಾಗಿರಲ್ಲ ಅನ್ಸುತ್ತೆ, ಯಾಕಂದರೆ ನನಗೆ ನನ್ನ ಬಗ್ಗೆ ಹೇಳ್ಕೊಳ್ಳೋಕ್ಕೆ ಅತಿ ಮುಜುಗರ ತರುವಂಥ ವಿಷಯ. ಆದರೆ ಏನು ಮಾಡೋಕ್ಕಾಗೋದಿಲ್ಲ, ನಾವು ಒಂದು ಚಿತ್ರರಂಗ ಈಗ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ, ಯಾರು ಇವನು, ಎಲ್ಲಿದ್ದ, ಇವತ್ತು ಬಂದ್ಬಿಟ್ಟಿದ್ದಾನೆ, ಹೀರೋ ಆಗ್ಬಿಟ್ನಾ, ಹೆಂಗಾಗ್ಬಿಟ್ಟ ಅಂತ. ಸೊ ಆ ಜರ್ನಿಯದ ಒಂದು ಚಿಕ್ಕದಾದ ಒಂದು ಗ್ಲಿಮ್ಸನ್ನು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಅದೇ 2007ರಲ್ಲಿ ಮಿಂಚು ಅನ್ನೋ ಒಂದು ಸಿನಿಮಾದಲ್ಲಿ ಫೈಟರ್ ಆಗಿ ಪಾದಾರ್ಪಣೆ ಮಾಡ್ತೀನಿ. ತದನಂತರ ವಿಜಯ ಫಿಲಮ್ ಇನ್ಸ್ಟಿಟ್ಯೂಟ್ನಲ್ಲಿ ನಾನು ಒಂದು ವರ್ಷದ ಅವಧಿಯ diploma in film acting course ಮಾಡ್ತೀನಿ. ಅಲ್ಲಿ ಕೋರ್ಸ್ ಮಾಡ್ತಾ ಮಾಡ್ತಾನೆ ನನಗೆ ಕೌರವ ವೆಂಕಟೇಶ್ ಅವರು ಪರಿಚಯ ಆಗ್ತಾರೆ. ಯಾಕಂದರೆ ಅವರು ನಮಗೆ ಅಲ್ಲಿ ಈ ಸಾಹಸ ದೃಶ್ಯಗಳನ್ನೆಲ್ಲ ಅವರೇ ನಮಗೆ ಹೇಳ್ಕೊಡ್ತಾ ಇದ್ದವರು. ಸೊ ಅವರ ಜೊತೆ ಒಂದು ಜರ್ನಿ, ಅವ್ರದ್ದೊಂದು ಫೈಟ್ ಕ್ಲಾಸ್ ಇರುತ್ತೆ. ಆ ಫೈಟ್ ಕ್ಲಾಸಲ್ಲಿ ನಾನು ಹೋಗಿ ಸೇರ್ಪಡೆ ಆಗ್ತೀನಿ. ಒಬ್ಬ ಫೈಟರ್ಗೆ ಏನೇನು ಬೇಕು, ಯಾವುದೇ ಸಮ್ಮರ್ ಸಾಲ್ಟು ಏನೇ ಐಟಮ್ ಇರ್ಬೋದು. ಮೊದಲನೇದಾಗಿ ನನಗೊಂದು ಸ್ವಲ್ಪ ಈ ಆ್ಯಕ್ಷನ್ ಮೂವೀಸ್ ಮೇಲೆ ಹುಚ್ಚು ಜಾಸ್ತಿ. ಏನು ಈ ಬ್ರೂಸ್ಲಿ, ಜಾಕಿ ಚಾನು ಇವರೆಲ್ಲ ಇದ್ದಾರೆ, ಜೇಸನ್ ಸ್ಟ್ಯಾಥಮು, ಮೈಕಲ್ ಜೆ ವೈಟು, ಮತ್ತು ನಮ್ಮ ಕನ್ನಡದಲ್ಲಿ ತಗೊಂಡ್ರೆ ಹೇಳ್ಬೇಕಾಗಿಲ್ಲ, ಎಲ್ಲರೂ ಮನಸ್ಸಲ್ಲಿದ್ದಾರೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು. ಇವತ್ತು ಅವ್ರು ನಮ್ಮಲ್ಲಿ ಇಲ್ಲ, ಅವರ ಒಂದು ಆಶೀರ್ವಾದ ತಗೊಂಡು ಅವ್ರದ್ದು ಯಾವುದೇ ಸಿನಿಮಾ ರಿಲೀಸ್ ಆದರೂ ಸಹ ಅವರ ಆ್ಯಕ್ಷನ್ ಸೀಕ್ವೆನ್ಸ್ನ ನಾನು ತುಂಬ ಹತ್ತಿರದಿಂದ ಅಬ್ಸರ್ವ್ ಮಾಡ್ತಿದ್ದೆ. ಏನೇ ಒಂದು ಆ್ಯಕ್ಷನ್, ಯಾವುದೇ ಸಿನಿಮಾ ಬರಲಿ, ಏನೇ ಆ್ಯಕ್ಷನ್ ಬರಲಿ, ಆ ಥರ ನಾನು ಫುಲ್ಲು ಪ್ರಯತ್ನ ಮಾಡಿ ಆ ಐಟಮ್ ಬರ್ಬೇಕು ನನಗೆ. ಈಗ ರಿವರ್ಸಾ, ಸಮ್ಮರ್ ಸಾಲ್ಟಾ ಇವತ್ತು ಬರಬೇಕು, ವಾಲ್ ಜಂಪಿಂಗಾ ಇವತ್ತು ಬರಬೇಕು, ಮೇಲಿಂದ ಬೀಳಬೇಕಾ ಬರಬೇಕು. ಸೊ ಆ ಥರ ಎಲ್ಲ ಪ್ರಯತ್ನ ಪಟ್ಕೊಂಡು ಒಂದಷ್ಟು ವರ್ಷಗಳ ಕಾಲ ಅವ್ರ ಜೊತೆ ಅವ್ರು ಮಾಡುವಂಥ ಸಿನಿಮಾಗಳಿಗೆಲ್ಲ ಹೋಗಿ ಒಬ್ಬ ಸಾಹಸ ಕಲಾವಿದನಾಗಿ, ಒಬ್ಬ ಆರ್ಟಿಸ್ಟಾಗಿ, ಸಪೋಸ್ ಯಾರೋ ಶೂಟಿಂಗ್ಗಳಲ್ಲಿ ಯಾರೋ ಆರ್ಟಿಸ್ಟ್ಗಳು ಬರ್ತಿರ್ಲಿಲ್ಲ, ಆ ಟೈಮಲ್ಲಿ ನಾನು ಅದಕ್ಕೆಲ್ಲ ಜೀವ ತುಂಬ್ತಿದ್ದೆ, ಸಣ್ಣ ಪುಟ್ಟ ಪಾತ್ರಗಳು. ತದನಂತರ ನಮ್ಮ ಪ್ರದರ್ಶನ ಕಲಾ ಸಂಸ್ಥೆ ನಮ್ಮ PD Satish Chandra ಅವ್ರು ಕಟ್ಟಿರುವಂಥದ್ದು. ಸೊ ಅವರ ಒಂದು ರಂಗ ತಂಡಕ್ಕೆ ನಾನು ಸೇರ್ಪಡೆಗೊಂಡು ಒಂದಷ್ಟು ಜನ ಸ್ನೇಹಿತರು ನನಗಲ್ಲಿ ಪರಿಚಯ ಆಗ್ತಾರೆ. ಇವಾಗ ಬಂದಿರುವಂಥ ನಮ್ಮ ಸ್ನೇಹಿತ ರಿಷಿ, ನಾವು ಅವರೆಲ್ಲ ಜೊತೆಗೆ ಒಟ್ಟಿಗೆ ನಾಟಕ ಮಾಡ್ತಿದ್ದವರು. ನಾವು ಮಾಡ್ತಿದ್ದಂತಹ ನಾಟಕ ಮಾರ್ಗೋಸ ಮಹಲ್, ಇವತ್ತು ಅವದ್ರಲ್ಲಿ ಮಾಡಿರುವಂಥ ಆರ್ಟಿಸ್ಟ್ಗಳೆಲ್ಲರೂ ಸೂಪರ್ ಸ್ಟಾರ್ ಆಗಿದ್ದಾರೆ. ನಮ್ಮ ಋಷಿ, ವಸಿಷ್ಠ ಎನ್ ಸಿಂಹ ಮತ್ತು ನಿರಂಜನ್ ದೇಶಪಾಂಡೆ. ಸೊ ಅವರೆಲ್ಲ ಸ್ಟಾರ್ಗಳಾಗ್ಬಿಟ್ಟಿದ್ದಾರೆ. ನನಗಿಲ್ಲಿ ಬರ್ನ್ ಆಗ್ತಾ ಇದೆ, ಏನಿದು ಇವ್ರಿಗೆಲ್ಲ ಸಕ್ಸಸ್ ಸಿಕ್ಕಿದೆ, ನಾನು ಯಾವಾಗ ಸಕ್ಸಸ್ ಆಗೋದು? ಒಂದು ಸಕ್ಸಸ್ ಬೇಕಲ್ವಾ ಜೀವನದಲ್ಲಿ, ನನ್ನದೇ ಆದ ಒಂದು ಐಡೆಂಟಿಟಿ ಯಾಕೆ ಕ್ರಿಯೇಟ್ ಮಾಡ್ಕೋಬಾರ್ದು? ಸೊ ಹಂಗಾಗಿ ಈ ಏನಾಯಿತು, ಈ ಸಾಹಸ ದೃಶ್ಯಗಳಿರ್ಬೋದು, ರಂಗಭೂಮಿ ಆಗ್ಬೋದು, ಆಮೇಲೆ ಸಿನಿಮಾ ಶೂಟಿಂಗ್ಗಳಿಗೆ ಹೋಗೋದು, ತೆರೆ ಹಿಂದೆ ನಿಂತ್ಕೊಂಡು ನೋಡೋದು, ಒಬ್ಬ ಆ್ಯಕ್ಟರು ಹೆಂಗೆ ಪರ್ಫಾರ್ಮ್ ಮಾಡ್ತಾರೆ, ಒಬ್ಬ ಫೈಟರ್ ಹೆಂಗೆ ಮಾಡ್ತಾರೆ, ಡ್ಯಾನ್ಸರ್ ಹೆಂಗೆ ಮಾಡ್ತಾರೆ, ಅಬ್ಸರ್ವ್ ಮಾಡಿ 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 ಸುಮಾರು ಒಂದು 15 ವರ್ಷ ಅಬ್ಸರ್ವ್ ಮಾಡಿ 2021ರಲ್ಲಿ ಕ್ರಮೇಣ ಡಿಸೈಡ್ ಮಾಡ್ಬಿಡ್ತೀನಿ, ಇಲ್ಲ ನನಗೆ ಏನಾದ್ರು ಒಂದು ಜೀವನದಲ್ಲಿ ಆಗಲೇಬೇಕು ಅಂತ. ಸೊ ಆವಾಗ ನಮ್ಮ ಸ್ನೇಹಿತರು ಒಂದಷ್ಟು ಜನ ನಮ್ಮ ಜೊತೆಗೆ ನಿಂತ್ಕೊತಾರೆ. ಆಯ್ತು ಬಿಡಪ್ಪ, ನೀನು ಇಷ್ಟೊಂದು ವರ್ಷ ಸರ್ಕಸ್ಸು ಹೊಡಿತಿದ್ಯಾ, ಸೈಕಲ್ ಹೊಡಿತಿದ್ಯಾ, ನಾವೆಲ್ಲ ಸೇರ್ಕೊಂಡು ಒಂದು ಚಿಕ್ಕದಾಗಿ ಒಂದು ಸಿನಿಮಾ ಮಾಡೋಣ ಅಂತ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಅವತ್ತಿನ ದಿವಸ ಏನು ಶುರು ಮಾಡಿದ್ವಿ Thane ಕೇರ್ ಆಫ್ Srirampura, ಇವತ್ತು ನಿಮ್ಮ ಮುಂದೆ ತಂದು ನಿಲ್ಲಿಸಿದೆ. ಈಗ ನನ್ನ ಬಗ್ಗೆ ತುಂಬ ಹೇಳ್ತಾ ಹೋದರೆ ನಿಮಗೆ ಬೋರಿಂಗ್ ಆಗುತ್ತೆ. ಈಗ ಸಿನಿಮಾ ಬಗ್ಗೆ ಮಾತಾಡೋಣಂತೆ. ಸರ್, ಒಬ್ಬ ಇಡ್ಲಿ ಮಾರೋ ಹುಡುಗ, ಅವನ ಸುತ್ತ ಇರೋ ಜನ, ಅವನ ಜೀವನ ಮಾಡ್ತಿರೋವಂಥ ಸ್ಲಮ್ಮಲ್ಲಿ ಅವನ ಪಾಡಿಗೆ ಅವನ ಜೀವನ ಮಾಡ್ತಿರ್ತಾನೆ. ಆದರೆ ಆ ಇಡ್ಲಿ ಮಾರೋ ಹುಡುಗನಿಂದ ಈ ಸಮಾಜಕ್ಕೆ ಏನಾದರೂ ಒಂದು ಉಪಯೋಗ ಆಗಬೇಕಲ್ವಾ? ಈಗ ನಮ್ಮ ಜನ, ನಮ್ಮ ಸ್ನೇಹಿತ, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿರ್ಗೇನೆ ಯಾರಾದರೂ ತೊಂದರೆ ಕೊಟ್ಟರೆ ನಾವು ಸಹಿಸಲ್ಲ. ಅಂಥದ್ರಲ್ಲಿ ನನ್ನ ಸುತ್ತಮುತ್ತ ಇರುವಂಥ ಜನ, ನನ್ನನ್ನು ಪ್ರೀತಿಸುವಂಥ ಜನ, ಅವ್ರಿಗೇನಾದರೂ ಒಂದು ಹೆಚ್ಚು ಕಡಿಮೆ ಆಗುತ್ತೆ, ಅವ್ರು ಇರುವಂಥ ನೆಲೆ, ಅವ್ರು ಇರುವಂಥ ಜಾಗ, ಸೊ ಅವ್ರಿಗೇನಾದರೂ ಪರಿಣಾಮ ಬೀಳ್ತಾ ಇದೆ ಅಂದರೆ, ಸೊ ಅದ್ರದ್ದು ಒಂದು ಜಾನರ್ ಇಟ್ಕೊಂಡು ಸ್ಲಮ್ಮಲ್ಲಿ ನಡೆಯುವಂಥ ಘಟನೆ, ಆ ಜನಗಳಿಗೆ ಒಂದು ನ್ಯಾಯ ಕೊಡಗಿಸುವಂಥ ಒಂದು ಘಟನೆ. ಮತ್ತು ಈ ಸಮಾಜದಲ್ಲಿ ಇದೆಲ್ಲ ತುಂಬ ಏನು ಈ ಕೆಟ್ಟ ಕೆಟ್ಟ ಚಟಗಳಿಗೆ ಒಂದಷ್ಟು ಜನ ಮೊರೆ ಹೋಗ್ತಾ ಇದ್ದಾರೆ. ಸೊ ಅದನ್ನೊಂದಷ್ಟು ಇಟ್ಕೊಂಡು ಇದೆಲ್ಲ ಒಂದು ಟೋಟಲಿ ಒಂದು ಫುಲ್ಲಿ ಆ್ಯಕ್ಷನ್ ಪ್ಯಾಕ್ಡ್ ಸಿನಿಮಾ ಅಂತ ಒಂದು ಮಾಡಿದ್ದೀವಿ. ಈ ಸಿನಿಮಾದಲ್ಲಿ ಒಂದು 5 ಫೈಟ್ ದೃಶ್ಯಗಳು ಬರ್ತವೆ. ಸಾಂಗ್ಸ್ ಯಾಕೆ ಇನ್ನೂ ಮಾಡಲಿಲ್ಲ ಅಂತ ಅಲ್ಲೊಬ್ರು ಯಾರೋ ಮಾಧ್ಯಮ ಮಿತ್ರರು ಕೇಳ್ತಿದ್ರು. ಸರ್, ಏನಾದರೆ ನಮ್ಮದು ಒಂದು ಸ್ವಲ್ಪ ಕಂಪ್ಲೀಟ್ ಆ್ಯಕ್ಷನ್ ಸೀಕ್ವೆನ್ಸ್ ಇಟ್ಕೊಂಡು ಮಾಡಿದ್ದೀವಿ. ಬಟ್ ನಮಗೂ ಆಸೆ ಇತ್ತು ಒಂದು 5 ಸಾಂಗ್ ಆದರೂ ಅಲ್ಲಿ ಕೂರಿಸ್ಬೇಕು, ಒಂದು ಐಟಮ್ ಸಾಂಗ್ ಆದರೂ ಅಲ್ಲಿ ಬರಬೇಕು ಅಂತ. ಆದರೆ ಅದೇನಾಗ್ಬಿಡ್ತು, ಆ ಸ್ಟೋರಿ ಹಂಗೇ ಎಳ್ಕೊಂಡು ಹೋಗುತ್ತೆ ನಿಮಗೆ ಸ್ಟಾರ್ಟಿಂದ ಎಂಡ್ವರೆಗೂ. ಅದೆಲ್ಲೂ ಸುಮ್ಮ ಸುಮ್ಮನೆ ಸಾಂಗು, ಸುಮ್ಮ ಸುಮ್ಮನೆ ಫೈಟು, ಸುಮ್ಮ ಸುಮ್ಮನೆ ಏನೋ ಒಂದು ತುರುಕದೇ ಇರೋ ಥರ ತುರುಕ್ಬಿಟ್ಟು ನಿಮ್ಗಲ್ಲಿ ಬೋರಿಂಗ್ ಮಾಡಬಾರ್ದು ಅಂತ. ಸೊ ಅಲ್ಲಿ ನಮಗೆ ಆ ಸೀಕ್ವೆನ್ಸು ಬಂದಿದೆ. ಆಮೇಲೆ ಈ ನಡುವೆ ಒಂದು ಟ್ರೆಂಡ್ ಬೇರೆ ಆಗಿದೆಯಲ್ಲ, ಮಲಯಾಳಂ ಸಿನಿಮಾ, ಮಲಯಾಳಂ ಸಿನಿಮಾ, ಮಲಯಾಳಂ ಸಿನಿಮಾಗಳು ಗೆಲ್ತಾ ಇದ್ದಾವೆ ಅಂತ. ಸೊ ನಾವ್ಯಾಕೆ ಒಂದು ಪ್ರಯತ್ನ ಪಡಬಾರ್ದು, ನಾವ್ಯಾಕೆ ಒಂದು ಡಿಫ್ರೆಂಟಾಗಿ ಮಾಡಬಾರ್ದು? ಮಲಯಾಳಂ ಸಿನಿಮಾ ಹತ್ರ ಚಿತ್ರರಂಗಕ್ಕಿಂತ ನಾವೇನು ಕಮ್ಮಿ ಇಲ್ಲ ಅಂತ ತೋರ್ಸೋದಕ್ಕೆ ಅದಕ್ಕಿಂತ ಒಂದು ಸ್ಟೆಪ್ ಮೇಲೋಗಿ ಒಂದು ಒಳ್ಳೆ ಜಾನರ್ ಇರುವಂಥ cinema, fully packed action sequences ಇಟ್ಕೊಂಡು, ಆಮೇಲೆ ಇದೆಲ್ಲ ರಿಯಲ್ ಸ್ಟಂಟ್ಸ್ ಎಲ್ಲ ಇರುತ್ತೆ. ಸೊ ಇಷ್ಟೊಂದೆಲ್ಲ ಮಾಡಿ ನಮ್ಮದು ಆದ ಒಂದು Thane ಕೇರ್ ಆಫ್ Srirampura ಅಂತ ಒಂದು ಚಿಕ್ಕದಾದ ಒಂದು ಪ್ರಯತ್ನ ಸರ್. ಎಲ್ಲ ನಮ್ಮ ತಂಡದವರು, ಏನು ನಮ್ಮ ಸಿನಿಮಾದಲ್ಲಿ 150 ಜನ ಕಲಾವಿದರು ಬರ್ತಾರೆ. ಯಾಕಂದರೆ ಇದು ಪಕ್ಕಾ ಮಾಸ್ ಎಂಟರ್ಟೈನ್ಮೆಂಟಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡಿ ಈ 150 ಜನ ಕಲಾವಿದರು ಅಲ್ಲಲ್ಲಲ್ಲಲ್ಲಿ ಬಂದು ಹೋಗ್ತಾ ಇರ್ತಾರೆ. ಸೊ ಈ ಥರ ನಮ್ಮದೊಂದು ಸಿನಿಮಾ ಇದೆ. ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ದಯವಿಟ್ಟು ನೀವೆಲ್ಲ ಬಂದು ನಮ್ಮ ಏನು ಚಿತ್ರಮಂದಿರಗಳಲ್ಲೇ ನೋಡಬೇಕು ಈ ಸಿನಿಮಾನ. ಯಾಕಂದರೆ ನಿಮಗೆಲ್ಲೂ ಮೋಸ ಮಾಡಲ್ಲ ಸಿನಿಮಾ.
ಈ ಮಕ್ಕಳಾಗ್ಬೋದು, ದೊಡ್ಡವರಾಗ್ಬೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗ್ಬೋದು, ವಲ್ಗರಿಟಿ ಇಲ್ಲ, ನ್ಯೂಡಿಟಿ ಇಲ್ಲ, ಏನೂ ಇಲ್ಲ. ಪಕ್ಕಾ ಒಂದು ಫ್ಯಾಮಿಲಿ ಕಮರ್ಷಿಯಲ್ ಸಿನಿಮಾ, ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿ ನಾವು ನಿಮ್ಮ ಮುಂದೆ ಬಂದಿದ್ದೀವಿ ಸರ್. ನಿಮ್ಮೆಲ್ಲರ ಆಶೀರ್ವಾದ ಅಪೇಕ್ಷಿಸ್ತೀವಿ. ಅಂದರೆ ನನಗೊಂದು ಭಯ ಇತ್ತು ಸರ್, 2021ರಲ್ಲಿ ನಾನು ಒಬ್ಬನೇ ಏನಪ್ಪ ಈಗ ಸ್ಟಾರ್ಟ್ ಮಾಡ್ಬಿಡ್ತೀವಿ ಏನಾಗ್ಬಿಡುತ್ತೋ ಅಂತ. ಬಟ್ ಇವತ್ತು ನಂಗೆ ನಿಜವಾಗ್ಲೂ ಖುಷಿ ಆಗ್ತದೆ ನೋಡಿ, ಇಷ್ಟು ಜನ ಹಾಲ್ ತುಂಬ ಬಂದು ಇದೊಂದು ಸಿನಿಮಾ Thane ಕೇರ್ ಆಫ್ Srirampura ಏನೋ ಮಾಡಿದ ಅವನು, ಏನೋ ಸರ್ಕಸ್ ಮಾಡ್ತಿದ್ದ, ಅವ್ನಿಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ನಿಗೆ ಸಪೋರ್ಟ್ ಮಾಡೋಕ್ಕೆ ಬರಲೇಬೇಕು ಅಂತ ನೀವೆಲ್ಲ ಬಂದಿರ್ತೀರ ಸರ್. ನಿಮ್ಗೆಲ್ರಿಗೂ ನನ್ನ ಸಾಷ್ಟಾಂಗವಾದ ನಮಸ್ಕಾರನ ಮಾಡ್ತೀನಿ ಸರ್. ಈಗ ಇನ್ನೇನಿದ್ರು ನಮ್ಮ ಮೇಡಮ್ ಅವ್ರು ಮಾತಾಡ್ತಾರೆ, ಬೇರೆ ಏನಾದ್ರು ಪ್ರಶ್ನೆಗಳಿದ್ರೆ ಖಂಡಿತ ಉತ್ತರ ಹೇಳ್ತೀನಿ. ಹೌದು sir. Sir sir real based ಏನು ಮಾಡಿಲ್ಲ, ಅಂದು Srirampura ದಲ್ಲಿ ನಡೆಯುವಂಥ ಘಟನೆ. ಯಾಕಂದರೆ ಆ ಹುಡುಗ Srirampura ದ ಹುಡುಗ. ಯಾಕಂದರೆ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಗಾಯತ್ರಿ ನಗರ, ಸುಬ್ರಹ್ಮಣ್ಯ ನಗರ, Srirampura ನೇ. ಸೊ ನಾನಲ್ಲಿ ದಿನ ನೋಡ್ತಾ ಆ ನಡವಳಿಕೆ ಅಬ್ಸರ್ವ್ ಮಾಡ್ತಿದ್ದು, ಅವರ ತೊಂದರೆಗಳೇನು, ಅವರ ಏನು, ಅವ್ರೇನು ಅಪೇಕ್ಷಿಸ್ತಾರೆ. ಇನ್ಫ್ಯಾಕ್ಟ್ ಯಾಕಂದರೆ ತುಂಬ ಜನ ರಿಲೊಕೇಟ್ ಮಾಡಿದ್ರು ಅವಾಗ, ಎಲ್ಲ ಎಷ್ಟೋ ಜನ ಲಗ್ಗೆರೆಗೆ ಶಿಫ್ಟ್ ಆದರು, ಸ್ಲಮ್ ಎಲ್ಲ ಖಾಲಿ ಮಾಡಿಸಿರು, ಜನ ಶಿಫ್ಟ್ ಆದರು. ಸೊ ಆ ಬೇಸಿಸ್ ಮೇಲೆ ನಾವೊಂದು ಜನಗಳಿಗೆ ಹೌದು ನಾವು ಇಲ್ಲೇ ಇರ್ತೀವಿ ಅಂತ ಏಕೆ ಕೇಳ್ತೀವಿ ಅಂದರೆ ನಮಗೇನೋ ಒಂದು ಒತ್ತಡ ಬರುತ್ತೆ ಸರ್, ಈ ಥರ ಹಿಂಗೆ ಮಾಡಬೇಕು, ಹಿಂಗೆ ಖಾಲಿ ಮಾಡಬೇಕು ನೀವು ಅಂತ. ಸೊ ಹಾಗಾಗಿ ನಿಮಗೆಲ್ಲ ಸಿನಿಮಾದಲ್ಲಿ ಗೊತ್ತಾಗುತ್ತೆ ಯಾರ್ಯಾರು ಬರ್ತಾರೆ, ಆ ಜನಗಳಿಗೆ ಏನೇನು ತೊಂದರೆ ಕೊಡ್ತಾರೆ, ಇವನು ಯಾರು, ಇಡ್ಲಿ ಯಾಕೆ ಮಾಡ್ತಾನೆ, ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋಗ್ತಾನೆ, ಇದು Thane ಅಂತ ಯಾಕೆ ಸಿನಿಮಾ ಹೆಸರಿಟ್ರು, Srirampura ಅಂತ ಯಾಕೆ ಬಂತು. ಖಂಡಿತ ನಿಮ್ಗೆಲ್ರಿಗೂ ಒಂದು ಜಸ್ಟಿಫಿಕೇಷನ್ ಅಂತೂ ಸಿಕ್ಕೇ ಸಿಗುತ್ತೆ ಸರ್. ದಯವಿಟ್ಟು ಬನ್ನಿ, ಎಲ್ಲ ಚಿತ್ರಮಂದಿರಗಳಲ್ಲಿ ನೋಡಿ, ನಮಗೊಂದು ಹೊಸ ತಂಡಕ್ಕೆ ಪ್ರೋತ್ಸಾಹ ಮಾಡಿ ಅಂತ ನಿಮ್ಮೆಲ್ಲರದು ಒಂದು ಕಳಕಳಿಯಾದ ಮನವಿ ಮೂಲಕ. ರಿಲೀಸು ಆದಷ್ಟು ಬೇಗ. ಇದೊಂದು IPL ಒಂದು ಇದಿರಲ್ಲ ಸರ್, ಚಂಡಮಾರುತ ಥರ ಇದೆ. IPL cinema ಬರಲ್ಲ ಜನ, ಏನಾದರೆ ಎಲ್ಲ ಮೊಬೈಲ್ಗಳು ನೋಡ್ಕೊಂಡು ಸೆಟ್ಲ್ ಆಗ್ತಾ ಇದ್ದಾರೆ. ಅದೊಂದು IPL ಒಂದು ಗಂಡಾಂತರ ಮುಗಿಸ್ಕೊಂಡು ಖಂಡಿತ ಚಿತ್ರಮಂದಿರಗಳಲ್ಲಿ ಆದಷ್ಟು ಬೇಗ ಬರೋಣ ಸರ್.
ಎಲ್ರಿಗೂ ನಮಸ್ಕಾರ. ನಾನು Harinakshi, ಮೂಲತಃ ಮೈಸೂರಿನವಳು. ನನಗೆ ಇದು ಮೊದಲನೇ ಸಿನಿಮಾ, ಆದರೆ ಅಭಿನಯಕ್ಕೆ ನಾನು ಹೊಸಬಳಲ್ಲ. ಮನೆಯೇ ಮೊದಲ ಶಾಲೆ, ತಾಯಿಯೇ ಮೊದಲ ಗುರು ಅನ್ನೋ ಹಾಗೆ ನನ್ನ ತಾಯಿಯೇ ನನಗೆ ಮೊದಲ ಗುರು. ನನ್ನ ಕುಟುಂಬ ಕಂಪ್ಲೀಟಾಗಿ ವೃತ್ತಿ ರಂಗಭೂಮಿಯಿಂದ ಬಂದವರು. ನಾನು ಕೂಡ ಬಾಲ್ಯದಿಂದಲೂ ಸಂಗೀತ, ಭರತನಾಟ್ಯ ಹಾಗೂ ಅಭಿನಯ ಮೂರರಲ್ಲೂ ತೊಡಗಿಸ್ಕೊಂಡು ಪ್ರೆಸೆಂಟ್ಲಿ ಮೈಸೂರಿನಲ್ಲಿ ನನ್ನದೇ ಆದ
ಚೆಕ್.
ಹಲೋ ಹಲೋ ಹಾಂ, ನನ್ನದೇ ಆದ ಭರತನಾಟ್ಯ ಅಕಾಡೆಮಿಯನ್ನು ಮತ್ತು ಸಂಗೀತವನ್ನು ಮಕ್ಕಳಿಗೆ ಪಾಠ ಮಾಡ್ತಿದ್ದೀನಿ. ಹಾಗೆ ಡೆಮಾನ್ಸ್ಟ್ರೇಷನ್ ಸ್ಕೂಲಲ್ಲಿ ನಾಟಕ ವಿಭಾಗದ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಸಿನಿಮಾ ಬಗ್ಗೆ ಹೇಳೋದಾದರೆ, ನನಗೆ ಇದು ಸರ್ಪ್ರೈಸಿಂಗ್ಲಿ ಸಿಕ್ಕಿದ್ದು ಅವಕಾಶ. Thane ಬಂದು ನನ್ನ ಸ್ನೇಹಿತೆಯಾದ ರಾಜಲಕ್ಷ್ಮಿ ಅಂತ ಅವರು ಮಾಡಬೇಕಾಗಿದ್ದ ಪಾತ್ರ ಶ್ರೀದೇವಿ. ಆದರೆ ಅವರು ಕಾರಣಾಂತರಗಳಿಂದ ಮಾಡೋಕ್ಕಾಗದೆ ನನ್ನನ್ನು ರೆಫರ್ ಮಾಡಿ ನನಗೆ ಈ ಪಾತ್ರ ಸಿಕ್ತು. ಕತೆ ಕೇಳಿದಾಗ ತುಂಬ ಖುಷಿಪಟ್ಟೆ. ನನಗೆ ಡೈರೆಕ್ಟರ್ ಸರ್ ಕಾಲ್ ಮಾಡಿದಾಗ ನಾನು ಚಾಮುಂಡಿ ಬೆಟ್ಟದಲ್ಲಿದ್ದೆ. ಅದು ಒಂಥರ ಇಂಟರ್ಲಿಂಕ್ ಆಯಿತು. ಪಾತ್ರದ ಹೆಸರು ಶ್ರೀದೇವಿ, ನಾನು ಬೆಟ್ಟದಲ್ಲಿದ್ದೆ ದೇವಿ ಸನ್ನಿಧಿಯಲ್ಲಿ, ಇದೆಲ್ಲ. ಆ್ಯಂಡ್ ಕತೆ ತುಂಬ ಇಷ್ಟ ಆಯಿತು. ರಂಗಭೂಮಿ ಕಲಾವಿದೆ ಆಗಿದ್ದರಿಂದ ನನಗೆ ಅವರು ಕಾಂಟ್ಯಾಕ್ಟ್ ಮಾಡಿದ್ದು ಮಾರ್ಚ್ 4, 2022. 10ನೇ ತಾರೀಕೆಲ್ಲ ಶೂಟಿಂಗ್ ಶುರು ಮಾಡಿದ್ರು. ಹಾಗಾಗಿ ಜಾಸ್ತಿ ಟೈಮ್ ಇರಲಿಲ್ಲ ಕ್ಯಾರೆಕ್ಟರೈಸೇಷನ್ನು ಪ್ರಿಪ್ರೇಷನಿಗೆಲ್ಲ. But still director sir and entire team ನನಗೆ ತುಂಬ ಸಪೋರ್ಟ್ ಮಾಡ್ತು. ಎಂಟೈರ್ ಟೀಮ್ಗೆ ಹಾಗೂ ಡೈರೆಕ್ಟರ್ ಸರ್ಗೆ ಆ್ಯಂಡ್ ಪ್ರೊಡ್ಯೂಸರ್ ಕಮ್ ಹೀರೋಗೆ ನಾನು ತುಂಬ thanks ಹೇಳ್ತೀನಿ. ಹಾಗೆ ಇಲ್ಲಿ ನೆರೆದಿರೋ ಎಲ್ಲರಿಗೂ ಆ್ಯಂಡ್ ಮೀಡಿಯಾದವರಿಗೂ ತುಂಬ ಧನ್ಯವಾದಗಳು.